ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ನಾರಾಯಣಂ ನಿಖಿಲಪೂರ್ಣಗುಣೈಕದೇಹಂ ನಿರ್ದೋಷಂ ಆಪ್ಯತಮಮಪಿ ಅಖಿಲೈಃ ಸುವಾಕ್ಯೈಃ ಅಸ್ಯೋದ್ಭವಾದಿದಂ ಅಶೇಷವಿಶೇಷತೋಪಿ ವಂದ್ಯಂ ಸದಾ ಪ್ರಿಯತಮಂ ಮಮ ಸನ್ನಮಾಮಿ. ಜನ್ಮಾದ್ಯಸ್ಯ ಯತೋನ್ವಯಾತ್ ಇತರತಃ ಚಾರ್ತೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಯಥಾ ವಿನಿಮಯಃ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಜನ್ಮಾದ್ಯಸ್ಯ ಯತೋನ್ವಯಾತ್ ಇತರತಃ ಚಾರ್ತೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯಃ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾಗಿರ್ತಕ್ಕಂಥ ಕೃಷ್ಣನ ಕ್ಷೇತ್ರವಾದ ಉಡುಪಿಯಲ್ಲಿ ಆ ಕೃಷ್ಣನ ಒಂದು ದಿವ್ಯ ಸನ್ನಿಧಾನದಲ್ಲಿ ಅನಂತೇಶ್ವರನ ಸಾನ್ನಿಧ್ಯ, ಚಂದ್ರಮೌಳೀಶ್ವರ ಮನೋನಿಯಾಮಕರಾಗಿರ್ತಕ್ಕಂಥ ರುದ್ರದೇವರು ಇವರ ಸಾನ್ನಿಧ್ಯ. ಇವರ ಸಾನ್ನಿಧ್ಯದಲ್ಲಿ ಒಂದು ಕೃಷ್ಣ ಪರಮಾತ್ಮನ ಮಹಿಮೆಯನ್ನು ನಾವು ಕೇಳಿ ನಾಳೆಯಿಂದ ಸರಿಯಾಗಿ ಆರರಿಂದ ಏಳರ ತನಕ ನಾವು ಭಾಗವತದ ಶ್ರವಣವನ್ನು ಶ್ರದ್ಧೆಯಿಂದ ಮಾಡುವವರಾಗೋಣ. ಗೋವರ್ಧನ ಉದ್ಧಾರದ ಪ್ರಸಂಗ ಅದನ್ನು ಇವತ್ತು ನೋಡಿ ಆ ಭಗವಂತನಿಗೆ ನಾವು ಸಮರ್ಪಣೆ ಮಾಡೋಣ. ನಂದಗೋಪ ಮೊದಲಾದವರೆಲ್ಲ ಸೇರಿರ್ತಕ್ಕಂಥವರಾಗಿದ್ದಾರೆ. ನಂದಗೋಪಾದಿಗಳೆಲ್ಲ ಸೇರಿಕೊಂಡು ಅವರು ಒಂದು ದೊಡ್ಡ ಉತ್ಸವ ಅಂತ ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರೆ. ಆ ಉತ್ಸವದಲ್ಲಿ ಇಂದ್ರದೇವರನ್ನು ಕುರಿತು ದೊಡ್ಡ ಯಾಗ ಮಾಡೋದು, ಅದರಲ್ಲಿ ಎಲ್ಲವನ್ನೂ ಸಮರ್ಪಣೆ ಮಾಡಿ ಸಂಭ್ರಮದಿಂದ ಊರವರನ್ನೆಲ್ಲ ಸೇರಿಸೋದು. ಈ ತರಹ ಒಂದು ಯಾಗವನ್ನು ಬ್ರಹ್ಮಾದಿ ದೇವತೆಗಳ ಪ್ರೀತಿಗಾಗಿ, ಇಂದ್ರದೇವರ ಪ್ರೀತಿಗಾಗಿ ನಂದಗೋಪ ಮೊದಲಾದವರು ಮಾಡ್ತಾ ಇದ್ದಾರೆ. ಅದು ಕೃಷ್ಣ ಪರಮಾತ್ಮ ನಂದಗೋಕುಲದಲ್ಲಿ ಇರ್ತಕ್ಕಂಥವನಾಗಿದ್ದ. ಆ ಪ್ರದೇಶದಲ್ಲಿ ಇಂಥ ಉತ್ಸವದ ಸಂದರ್ಭ ಇರ್ತಾ ಇರಲಿಲ್ಲ. ಅದೇ ವೃಂದಾವನಕ್ಕೆ ಬಂದಾಗ ಆ ಊರಿನ ಜನ ಇಂಥ ಒಂದು ವಿಶೇಷವಾದ ಒಂದು ನಾಡ ಹಬ್ಬವನ್ನು ಅವರು ಹಮ್ಮಿಕೊಂಡಿದ್ರು. ಅಲ್ಲಿ ಇಂದ್ರದೇವರನ್ನ ಕುರಿತು ಯಾಗ ಮಾಡೋದು ಅಂತ ಹೇಳಿ ಆ ಅವರು ಹಮ್ಮಿಕೊಳ್ತಾ ಇರ್ತಕ್ಕಂಥವರಾಗಿದ್ದರು. ಹೀಗೆ ಇಂದ್ರದೇವರನ್ನ ಕುರಿತು ಹಮ್ಮಿಕೊಳ್ತಕ್ಕಂಥ ಯಾಗ ಏನಿರ್ತಕ್ಕಂಥದ್ದಾಗಿದೆ, ಈ ಯಾಗದಲ್ಲಿ ಅಂದರೆ ಇಂದ್ರದೇವನ ಕುರಿತು ಹಮ್ಮಿಕೊಳ್ತಕ್ಕಂಥ ಯಾಗದಲ್ಲಿ ಎಲ್ಲರಿಗೂ ಕಾಣಿಸ್ತಾ ಇರುವಾಗ ಕೃಷ್ಣ ಪರಮಾತ್ಮ ನೋಡ್ತಾ ಇದ್ದಾನೆ. ಅದು ಹೇಳ್ತಾರೆ ಬ್ರಹ್ಮವೈವರ್ತ ಪುರಾಣದಲ್ಲಿ ತುಂಬ ವಿಸ್ತಾರವಾಗಿರ್ತಕ್ಕಂಥ ರೀತಿಯಲ್ಲಿ ಅದರ ನಿರೂಪಣೆ ಇದೆ. ಸುಮಾರು ಒಂದು ಆ ಹತ್ತು ಲಕ್ಷಕ್ಕೂ ಮಿಗಿಲಾಗಿರ್ತಕ್ಕಂಥ ಹಾಲಿನ ಒಂದು ಪ್ಯಾಕೆಟ್ಗಳು, ಮೂರು ಲಕ್ಷಕ್ಕೂ ಮಿಗಿಲಾಗಿರ್ತಕ್ಕಂಥ ತುಪ್ಪ ಮೊದಲಾಗಿರ್ತಕ್ಕಂಥವುಗಳ ಡಬ್ಬಗಳು, ಮತ್ತೆ ಅವರೊಂದು ಈ ಉತ್ಸವವನ್ನು ಮಾಡ್ತೇವೆ ಅಂತ ಹೇಳಿಬಿಟ್ಟು ಯಾಂತ್ರಿಕವಾಗಿ ಮಾಡದೇನೆ ಎಲ್ಲರನ್ನೂ ಕೂಡ ಕರೆದು ಇಂಥ ಒಂದು ದೊಡ್ಡ ಇಂದ್ರದೇವನ ಕುರಿತು ಯಾಗ ಮಾಡ್ತೀವಿ ಅಂತ ಊರವ್ರನ್ನೆಲ್ಲ ಸೇರ್ಸಕ್ಕೋಸ್ಕರ ಅವನು ಇದನ್ನು ದೊಡ್ಡದಾಗಿ ಕೂಗಿ ಕೂಗಿ ಎಲ್ರಿಗೂ ನಂದಗೋಪ ಹೇಳ್ತಾ ಇದ್ದಾನಂತೆ. ಅದಕ್ಕಾಗಿ ಹೊರಗಡೆ ಮೈದಾನದಲ್ಲಿ ಒಂದು ಯಾಗ ಮಂಟಪವನ್ನು ವಿಸ್ತಾರವಾಗಿರ್ತಕ್ಕಂಥ ರೀತಿಯಲ್ಲಿ ಅವನು ಕಟ್ತಾ ಇರ್ತಕ್ಕಂಥವನಾಗಿದ್ದಾನೆ. ಅಲ್ಲಿ ಇಂದ್ರದೇವ ಕುರಿತು ಯಾಗ ಅಂತ ಹೇಳಿದಾಗ ವರ್ಣನೆ ಮಾಡ್ತಾರೆ. ಅದು ಒಂದು ಹಬ್ಬ ಅನ್ನುವಾಗ ಪರಿಚಯವಿರುವ ಎಲ್ಲ ಋಷಿಗಳನ್ನು, ಎಲ್ಲ ಜ್ಞಾನಿಗಳನ್ನು, ಭರತಖಂಡದ ಮೂಲೆ ಮೂಲೆಗಳಿಂದ ಎಲ್ಲರನ್ನೂ ಕರೆದಿದ್ದಾನಂತೆ. ಅವರೆಲ್ಲರೂ ಕೂಡ ಶಿಷ್ಯರ ಸಮೇತ ಅಲ್ಲಿ ಬಂದಿದ್ದಾರಂತೆ. ನಾವು ತಿಳ್ಕೊಂಡ ಹಾಗೆ ಏನೋ ಒಂದು ಫ್ಯಾಮಿಲಿ ಫಂಕ್ಷನ್ ಮತ್ತು ಕಮ್ಯುನಿಟಿ ಫಂಕ್ಷನ್ ಆಗಿ ಮಾಡ್ತಾ ಇಲ್ಲ, ಅದನ್ನ ಒಂದು ಆ ಊರಿಗೆ ಸೇರಿದ ರಾಷ್ಟ್ರಮಟ್ಟದ ಸಮಾರಂಭವನ್ನಾಗಿ ಅದನ್ನು ಮಾಡ್ತಾ ಇರ್ತಕ್ಕಂಥವರಾಗಿದ್ದಾರಂತೆ. ಅಲ್ಲಿ ಕೃಷ್ಣ ಪರಮಾತ್ಮ ಬರ್ತಾನಂತೆ. ಬಂದು ನಂದಗೋಪಾದಿಗಳನ್ನು ಕೇಳ್ತಾನಂತೆ, ನೀವೆಲ್ಲ ದೊಡ್ಡ ಉತ್ಸವ ಮಾಡ್ತಾ ಇದ್ದೀರಾ, ಸಂತೋಷ, ಇದು ಹಿಂದಿನಿಂದಲೂ ಬಂದಿತ್ತು ಅಥವಾ ಈಗ ತಾನೇ ನೀವು ಹೊಸದಾಗಿ ಸ್ಟಾರ್ಟ್ ಮಾಡ್ಕೊಂಡಿರೋದು? ಮತ್ತೆ ಪೂರ್ಣಾಹುತಿಯನ್ನು ಯಾರಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಪ್ರಶ್ನೆಗಳನ್ನೆಲ್ಲ ಕೇಳ್ತಾನಂತೆ. ಮತ್ತೆ ಕೇಳ್ತಾನಂತೆ, ಕೆಲವರಿದ್ದಾರೆ ಇಹಲೋಕದ ಪ ಫಲವನ್ನು ಕೊಡ್ತಾರೆ, ಪರಲೋಕದ ಫಲ ಕೊಡಲ್ಲ. ಯಾವುದೋ ಎಮ್ ಎಲ್ ಎನೋ ಯಾವುದೋ ಎಂ ಪಿನೋ ಹಿಡ್ಕೊಂಡ್ರೆ ಇಹಲೋಕದಲ್ಲಿ ಏನೇನು ಬೇಕೋ ಅದರ ಅನುಕೂಲತೆಗಳು ಸಿಗ್ಬೋದು, ಆದರೆ ಪುಣ್ಯ, ಪರಲೋಕದ ಸ್ಥಾನ ಇವುಗಳು ಸಿಗಕ್ಕೆ ಸಾಧ್ಯ ಇಲ್ಲ. ಇನ್ನು ಕೆಲವು ಋಷಿಮುನಿಗಳನ್ನು ಹಿಡ್ಕೊಂಡ್ರೆ ಪರಲೋಕದ ಮಾರ್ಗ ತೋರಿಸ್ಬೋದು, ಆದರೆ ಇಹಲೋಕದ ಮಾರ್ಗ ತೋರಿಸ್ತಾರೆ ಅಂತ ನಿಶ್ಚಯ ಇಲ್ಲ. ಇಹಲೋಕವೂ ಆಗಬೇಕು, ಪರಲೋಕವೂ ಆಗಬೇಕು.
ಆ ಥರ ಫಲವನ್ನು ಈ ದೇವತೆ ಕೊಡ್ಬೋದಾ? ಈ ದೇವತೆಗೆ ಕೊಡಕ್ಕೆ ಶಕ್ತಿ ಇದೆಯಾ? ನೀವು ಯಾರನ್ನು ಕುರಿತು ಉಪಾಸನೆ ಮಾಡ್ತಾ ಇದ್ದೀರಾ ಅನ್ನುವಾಗ ಆ ಕೃಷ್ಣನ ತೇಜಸ್ಸಿಗೆ ಬೆರಗಾಗಿರ್ತಕ್ಕಂಥ ಎಲ್ಲರೂ ಕೈ ಮುಕ್ಕೊಂಡು ಎದ್ದು ನಿಂತು ಆ ಕೃಷ್ಣನಿಗೆ ಉತ್ತರವನ್ನು ಕೊಟ್ಟು ಹೇಳ್ತಾ ಇದ್ದಾರಂತೆ, ಕೃಷ್ಣ ಪರಮಾತ್ಮ ಏನಂದ್ರೆ ನಾವುಗಳು ಇದನ್ನ ಮಾಡ್ತಾ ಇದ್ದೇವೆ, ಇದರಿಂದ ಆರಾಧ್ಯನಾಗಿರ್ತಕ್ಕಂಥ ಭಗವಂತ ಅಂದ್ರೆ ಅವನು ಕೃಷ್ಣ ಪರಮಾತ್ಮನೇ, ಇಂದ್ರದೇವರೇ ಆಗಿರ್ತಕ್ಕಂಥವನಾಗಿದ್ದಾನೆ. ಯಾಕೆ ಅಂದ್ರೆ ಎಲ್ಲ ಮಳೆಯನ್ನ ತಂದು ಕೊಡ್ತಕ್ಕಂಥವನು ಅವನು ಇಂದ್ರ. ಇಂದ್ರನ ದೆಸೆಯಿಂದಲೇ ಎಲ್ಲ ನಡೆಯೋದು. ಅದಕ್ಕೋಸ್ಕರವಾಗಿ ನಾವು ಏನಂದ್ರೆ ಇಂದ್ರನನ್ನ ಆರಾಧನೆ ಮಾಡ್ತೀವಿ ಅನ್ನುವಾಗ ಕೃಷ್ಣ ಜೋರಾಗಿ ನಕ್ಕು ಹೇಳ್ತಾನಂತೆ, ಇಂದ್ರದೇವರಿಂದ ಫಲ ಅಂತ ಹೇಳಬೇಡಿ, ಕರ್ಮಕ್ಕೆ ಅನುಗುಣವಾಗಿ ದೇವತೆಗಳು ಫಲ ಕೊಡ್ತಾರೆ ವಿನಃ ಅವರು ಸ್ವತಂತ್ರರಲ್ಲ. ಆದ್ದರಿಂದ ಇಂದ್ರ ಈ ಫಲವನ್ನ ಕೊಡೋನಲ್ಲ, ನಾನು ಹೇಳ್ತಾ ಇರ್ತಕ್ಕಂಥವನಾಗುತ್ತೇನೆ. ನಾವು ಈ ರೀತಿಯಾಗಿ ಇಂದ್ರನ ಕುರಿತು ಯಾಗ ಮಾಡೋದು ಬೇಡ. ನಾವೆಲ್ಲ ಬದುಕಿರೋದು ಯಾರು? ವನಜೀವಿಗಳು. ನಮಗೆಲ್ಲ ಆಧಾರ ಯಾವುದು? ಗೋವರ್ಧನಗಿರಿ. ಇಲ್ಲೇ ಹುಲ್ಲು ಬೆಳೆಯುತ್ತೆ, ಈ ಹುಲ್ಲನ್ನು ಹಸು ತಿನ್ನುತ್ತೆ, ತಿಂದು ಹಾಲು ಕೊಡುತ್ತೆ, ನಾವು ಅದನ್ನು ಇಟ್ಟು ಮೊಸರು ಮಾಡ್ತೀವಿ, ಅದನ್ನು ಕರೆದು ಬೆಣ್ಣೆ ಮಾಡ್ತೀವಿ, ಆ ಬೆಣ್ಣೆನ ಮಾರಿ ಜೀವನವನ್ನು ಸಾಗಿಸ್ತೇವೆ, ಅದರಿಂದಲೇ ಕಪ್ಪ ಕಾಣಿಕೆಗಳನ್ನು ನಾವು ಕೊಡ್ತಾ ಇರ್ತಕ್ಕಂಥವ್ರಾಗ್ತೇವೆ. ಅಂದಮೇಲೆ ನಾವು ಬದುಕ್ತಾ ಇರೋದೆಲ್ಲ ಯಾತ್ರಿಂದ ಅಂದರೆ ಗೋವರ್ಧನ ಗಿರಿ ಏನಿರ್ತಕ್ಕಂಥದ್ದಾಗಿದೆ ಇದರ ದೆಸೆಯಿಂದ ನಾವು ಬದುಕ್ತಾ ಇರ್ತಕ್ಕಂಥವ್ರಾಗಿದ್ದೇವೆ. ಅಂದ ಮೇಲೆ ಹಾಗಾದ್ರೆ ನಾವೇನು ಮಾಡೋಣ ಅಂದರೆ ಬೆಟ್ಟದ ಪೂಜೆಯನ್ನೇ ಮಾಡೋಣ ಅಂತ ಹೇಳ್ತಾನಂತೆ. ಯಾರಾದರೂ ಎಪ್ಪತ್ತು ವರ್ಷದವರು ಇನ್ನೊಬ್ರು ಮಾತು ಕೇಳ್ತಾರಾ? ಕೃಷ್ಣನಿಗೆ ಏಳು ವರ್ಷ, ಅಲ್ಲಿರೋರಿಗೆಲ್ಲ ಎಪ್ಪತ್ತು ವರ್ಷ ಎಂಬತ್ತು ವರ್ಷ, ಅವರೆಲ್ಲ ಎಪ್ಪತ್ತು ವರ್ಷ ಎಂಬತ್ತು ವರ್ಷದವರೆಲ್ಲ ಎಪ್ಪತ್ತು ವರ್ಷ ಎಂಬತ್ತು ವರ್ಷದ ಶಾಂತಿ ಮಾಡಿಕೊಂಡವರ ಸಂಘ ಅಂತ ಒಂದು ಸಂಘ ಅಂತ ಮಾಡಿಕೊಂಡು ಅದರ ನೆಪದಿಂದ ರಾಷ್ಟ್ರಕ್ಕೆ ಖ್ಯಾತಿ ಬರೋ ರೀತಿಯಲ್ಲಿ ಯಾಗವನ್ನು ಮಾಡ್ತಾ ಇದ್ದಾರೆ. ಕೇಳ್ತಾರಾ? ಮಧುರಯಾಗಿರಾ ವಲ್ಗುವಾಕ್ಯಯ ಬುಧ ಮನೋಜ್ಞಯ ಪುಷ್ಕಾರೇ ಕ್ಷಣ. ಕೃಷ್ಣನ ಮಧುರವಾದ ಮಾತಿಗೆ, ಯುಕ್ತಿಯುಕ್ತವಾಗಿರ್ತಕ್ಕಂಥ ಮಾತಿಗೆ ಸೋತು ಹೋಗಿರ್ತಕ್ಕಂಥ ಅವರು ಆಯಿತು ಅಂತ ಒಪ್ಕೊಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಹಾಗಾದರೆ ಬೆಟ್ಟವನ್ನೇ ಕುರಿತು ಪೂಜೆ ಮಾಡೋಣ ಅಂತ ಹೇಳಿದ್ದಾರೆ. ಭಗವಂತ ಹೇಳ್ತಾನೆ, ಆಶ್ವಪಾಕೇಭ್ಯ, ನಾಯಿ ಮೊದಲಾದವುಗಳಿಗೆ, ಮನುಷ್ಯರು ಮೊದಲಾದವುಗಳಿಗೆ, ಎಲ್ಲ ಪಶುಗಳಿಗೆ, ಒಟ್ಟಿನಲ್ಲಿ ಎಲ್ಲ ಪ್ರಾಣಿಗಳಿಗೂ ಕೂಡ ಸಮೃದ್ಧವಾದ ರೀತಿಯಲ್ಲಿ, ಪ್ರೀತಿಯಾಗುವ ರೀತಿಯಲ್ಲಿ ನಾವು ಯಜ್ಞವನ್ನು ಮಾಡೋಣ, ಬೆಟ್ಟವನ್ನೇ ಪೂಜೆ ಮಾಡೋಣ ಅಂತ ಹೇಳ್ತಾನಂತೆ.
ಎಲ್ಲರೂ ಮಾಡಿದ್ರು. ಅದೇ ರೀತಿಯಾಗಿ ಬೆಟ್ಟವನ್ನು ಪೂಜೆ ಮಾಡಿದ್ರು. ಕೃಷ್ಣ ಹೇಳ್ತಾನಂತೆ, ಈಗ ನೈವೇದ್ಯ ಆಗತ್ತೆ, ನಾವು ರಾಶಿ ರಾಶಿ ನೈವೇದ್ಯವನ್ನು ಇಡೋಣ, ಆ ನೈವೇದ್ಯವನ್ನೆಲ್ಲ ಸಮರ್ಪಣೆ ಮಾಡೋಣ. ಅದನ್ನು ಒಳ್ಳೆ ತಿಳುವಳಿಕೆ ಇಲ್ಲ, ಪ್ರಾಮಾಣಿಕವಾಗಿರ್ತಕ್ಕಂಥ ಲೋಕಕ್ಕೆ ಮಂಗಳವನ್ನು ಬಯಸ್ತಕ್ಕಂಥ ದೇವತೆಗಳೇನಿದ್ದಾರೆ ಆ ಬ್ರಾಹ್ಮಣರು, ಅವರುಗಳಿಗೆಲ್ಲ ಅನ್ನ ಸಂತರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾನಂತೆ. ಅವರು ಆಯಿತು, ಅದೇ ರೀತಿಯಾಗಿ ಅನ್ನ ಸಂತರ್ಪಣೆಯನ್ನು ಮಾಡೋಣ ಅಂತ ಕೃಷ್ಣನ ಮಾತಿಗೆ ಒಪ್ಪಿದ್ದಾರಂತೆ. ಒಪ್ಪಿದ್ದು ನೋಡಿ ನಡೀತಾ ಇದೆಯಂತೆ. ಆಗ ಕೃಷ್ಣ ಹೇಳ್ತಾನಂತೆ, ನೈವೇದ್ಯದ ಟೈಮಲ್ಲಿ ನಾವು ಅದನ್ನು ನೋಡಬಾರ್ದು, ಅದಕ್ಕೆ ಒಂದು ಉಪಾಯ ಮಾಡೋಣ. ಏನು ಉಪಾಯ ಮಾಡೋಣ ಅಂದರೆ, ನಾವೆಲ್ಲರೂ ಕೂಡ ಗೋವರ್ಧನಗಿರಿಗೆ ಪ್ರದಕ್ಷಿಣೆ ಬರೋಣ ಅಂತಾರೆ. ಗೋಪಾಲಕರಿಗೆ ಕೃಷ್ಣ ಅಂದರೆ ಅಷ್ಟು ಪ್ರೀತಿ, ಅದರಲ್ಲಿ ಎರಡನೇ ಅಭಿಪ್ರಾಯ ಇಲ್ವೇ ಇಲ್ಲ. ಕೃಷ್ಣ ಏನು ಹೇಳಿದ್ರು ನಮ್ಮ ಕಲ್ಯಾಣಕ್ಕಾಗಿ ಹೇಳ್ತಾನೆ, ಅದರಲ್ಲಿ ಅವನ ಸ್ವಾರ್ಥ ಇಲ್ಲ. ಮತ್ತೆ ಏನಾದರೂ ಅಡಗಿದ್ರೆ ನಾವು ಆಲಸ್ಯದಿಂದ ಇರಬಾರ್ದು, ಸಾಧನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅವನು ಹೇಳ್ತಾ ಇರ್ತಕ್ಕಂಥವನಾಗ್ತಾನೆ. ಅದರಿಂದ ಆಯಿತು ಅಂತ ಕೃಷ್ಣನ ಹಿಂದೆ ಪ್ರದಕ್ಷಿಣೆ ಬರ್ತಾ ಇದ್ದಾರಂತೆ. ಮಧ್ಯದಲ್ಲಿ ಒಬ್ಬ ಗೋಪಾಲಕ ಕೇಳ್ತಾನೆ, ಕೃಷ್ಣ ಗೋವರ್ಧನಗಿರಿ ಅಂದಿಯಲ್ಲ, ಪ್ರದಕ್ಷಿಣೆ ಅಂದಿಯಲ್ಲ, ನಾವು ಬರ್ತಾ ಇದ್ದೇವೆ, ಆ ಪ್ರದಕ್ಷಿಣೆ ಗೋವರ್ಧನಗಿರಿಯ ಬೆಟ್ಟ ಅದು ಎಷ್ಟು ಸುತ್ತ ಇರ್ಬೋದು? ಒಂದು ಸರ್ಕಲ್ ಪ್ರದಕ್ಷಿಣೆ ಬರಬೇಕಂದ್ರೆ ಒಂದು ಪೆರಿಮೀಟರ್ ಆಗ್ಬೇಕಲ್ವಾ? ಸರ್ಕಲ್ ಅಂದರೆ ಎಷ್ಟು ಸುತ್ತಳತೆ ಇರ್ಬೋದು ಅಂತ ಕೃಷ್ಣನ್ನ ಕೇಳ್ತಾರೆ. ಕೃಷ್ಣ ಹೇಳ್ತಾನಂತೆ, ತುಂಬ ಏನಿಲ್ಲ, ಬನ್ನಿ ಹೆಜ್ಜೆ ಹಾಕೊಂಡು ಹೋಗೋಣ ಅಂತಾನೆ. ಎಷ್ಟು ಅಂದರೆ ಇಪ್ಪತ್ತು ಕಿಲೋಮೀಟರ್ ಅಂತ ಹೇಳ್ತಾನೆ. ಇಪ್ಪತ್ತು ಕಿಲೋಮೀಟರ್ ಅಂತ ಹೇಳಿದಾಗ ಗೋಪಾಲಕರ ತಲೆ ತಿರುಗಬೇಕಾಗಿತ್ತು. ಇಪ್ಪತ್ತು ಕಿಲೋಮೀಟ್ರ, ಅಯ್ಯೋ ನಾವು ಕೇಳದೆ ಕೇಳದೆ ನೋಡದೆ ಮಾಡದೆ ಈ ಪ್ರದಕ್ಷಿಣೆಗೆ ಒಪ್ಕೊಂಡ್ಬಿಟ್ವಲ್ಲ ಅನ್ಬೇಕಾಗಿತ್ತು. ಗೋಪಾಲಕರು ಆ ಥರ ಅಲ್ಲ ನೋಡಿ, ಯಾರಲ್ಲಾದ್ರೂ ನಮಗೆ ವಿಶ್ವಾಸ ಇದ್ಬಿಟ್ರೆ ಅವ್ರು ತೋರಿಸಿದ ದಾರಿಯಲ್ಲಿ ನಡೆಯುವಾಗ ಗೊಂದಲ ಇರಲ್ಲ. ಮನುಷ್ಯನಿಗೇನಾಗಿದೆ, ಲೌಕಿಕ ವಿಷಯದಲ್ಲಿ ಗೊಂದಲ ಇಲ್ಲ, ಪಾರತ್ರಿಕ ವಿಷಯಗಳಲ್ಲಿ ಗೊಂದಲ. ಯಾವುದೋ ಆಸ್ಪತ್ರೆಗೆ ಸೇರಿಬಿಟ್ಟು ಬಿಲ್ ಮೇಲೆ ಬಿಲ್ ಕಟ್ತಾ ಇರ್ತಾನೆ, ಒಂದೂವರೆ ಲಕ್ಷನ, ಎರಡು ಲಕ್ಷನ, ಮೂವತ್ತು ಸಾವಿರನ, ಹನ್ನೆರಡು ಸಾವಿರನ ಅಂತ ಕೇಳಿದಷ್ಟು ಬಿಲ್ ಕಟ್ತಾ ಇರ್ತಾನೆ. ಇಷ್ಟೊಂದು ಜಾಸ್ತಿ ಆಯ್ತಲ್ಲ, ಯಾಕೋ ಒಂದಕ್ಕೆ ಎರಡು ಆಗ್ತಾ ಇದೆಯಲ್ಲ ಅಂತ ಅವ್ನ ಬಾಯಲ್ಲಿ ಬರಲ್ಲ. ಅದೇ ಒಂದು ಧರ್ಮ ಕಾರ್ಯಕ್ಕಾಗಿ ಮಾಡ್ತಾ ಇರುವಾಗ ಇಷ್ಟೊಂದಾಗತ್ತಾ, ಹೀಗೆ ನಾವು ಖರ್ಚು ಮಾಡಬೇಕಾ, ಅಯ್ಯೋ ದಿವಸ ಫುಲ್ ಉಪವಾಸ ಇರಬೇಕಾ, ಮತ್ತೆ ಎರಡು ದಿವಸ ತೀರ್ಥಕ್ಷೇತ್ರದಲ್ಲಿರಬೇಕಾ ಅಂತ ಕೇಳ್ತಾನೆ. ಯಾಕೆಂದರೆ ಲೋಕದಲ್ಲಿ ನಂಬಿಕೆ ಜಾಸ್ತಿ, ಪಾರತ್ರಿಕದಲ್ಲಿ ನಂಬಿಕೆ ಕಮ್ಮಿ. ಹೀಗಾಗಬಾರ್ದು ನಮ್ಮ ಜೀವನದಲ್ಲಿ. ಗೋಪಾಲಕರಿಗೆ ಭಗವಂತನ ಅತಿಯಾದ ನಂಬಿಕೆ. ಇಪ್ಪತ್ತು ಕಿಲೋಮೀಟರ್ ಕೃಷ್ಣ ಸರಿ, ನೀನಿದೆ ಅಂದಮೇಲೆ ನಾವು ಕ್ಲೀನಾಗಿ ಪ್ರದಕ್ಷಿಣೆ ಹಾಕ್ತೀವಿ ಬಿಡು ಅಂತ ಹಾಕ್ತಿದ್ದಾರೆ. ಅಷ್ಟರ ಒಳಗೆ ಕೃಷ್ಣ ಏನು ಮಾಡಿದ್ದಾನೆ, ತಾನೇ ಬೆಟ್ಟದ ಇನ್ನೊಂದು ರೂಪವನ್ನು ಧರಿಸಿಕೊಂಡು ಬಿಟ್ಟು ರಾಶಿ ರಾಶಿ ನೈವೇದ್ಯದ ಅರ್ಧ ಭಾಗ ತಿಂದ್ಬಿಟ್ಟಿದ್ದಾನಂತೆ.
ಗೋಪಾಲಕರು ಹೇಳ್ತಾನೆ, ನೋಡಿ ನೈವೇದ್ಯ ಅಂದರೆ ದೇವರು ತಿನ್ನೋದು ಅಂತ, ನೋಡಿ ಅರ್ಧಕ್ಕರ್ಧ ಖಾಲಿಯಾಗಿದೆ ಅಂದರೆ ದೇವರು ತಿಂದಿದ್ದಾನೆ ಅಂತ ನಿಮಗೆ ನಂಬಿಕೆ ಬಂತಲ್ವಾ ಅಂತಾನಂತೆ. ಗೋಪಾಲಕರು ಹೌದು ಹೌದು ಅಂತಾರಂತೆ. ಅಂದರೆ ಕೃಷ್ಣ ಏನು ಮಾಡಿದ್ರೂ ಅದು ಧರ್ಮ. ಮಕ್ಕಳಿಗೆ ಅಥವಾ ಏನಂದರೆ ಒಂದು ಸನ್ಮಾರ್ಗದಲ್ಲಿ ಹೋಗಲು ಉತ್ಸುಕರಾದವರಿಗೆ ನಂಬಿಕೆ ಬರುವ ರೀತಿಯಲ್ಲಿ ಯಾವ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡ್ರೂ ಕೂಡ ಅದು ಏನಾಗತ್ತೆ, ಪೂಜ್ಯಾನೇ ಆಗತ್ತೆ. ಈಗ ಸ್ಕೂಲ್ಗಳಲ್ಲಿ ಓದ್ತಾ ಇರುವವರಿಗೆ ಅಲ್ಪ ಸ್ವಲ್ಪ ಓದೋರ್ಗೂ ಕೂಡ ಮಧ್ಯ ಮಧ್ಯ ಪ್ರಶ್ನೆ ಕೇಳೋದು, ಉತ್ತರ ಕೊಟ್ಟ ಮೇಲೆ ಪ್ರೈಸ್ ಕೊಡೋದು, ಅವರನ್ನು ಹೊಗಳೋದು, ಅವರನ್ನ ಪ್ರೇಯರ್ ಹಾಲಲ್ಲಿ ಎಲ್ಲರ ಮುಂದೆ ನಿಲ್ಲಿಸಿ ಚಪ್ಪಾಳೆ ಹೊಡೆಸೋದು, ಇದೆಲ್ಲ ಮಾಡ್ತಾರೋ ಇಲ್ವೋ? ಇನ್ನೂ ಅವನು ಫೈನಲ್ ಎಕ್ಸಾಮ್ ಪಾಸ್ ಆಗಿಲ್ಲ, ಯಾಕೆ ಇಷ್ಟೆಲ್ಲ ಹೆಗ್ಗಳಿಕೆ ಕೊಡ್ತಾರೆ? ಮಧ್ಯದಲ್ಲಿ ಪ್ರಶಸ್ತಿ ಹೆಗ್ಗಳಿಕೆಗಳು ಸಿಗ್ತಾ ಇದ್ರೆ, ತಮಗೆ ಪುರಸ್ಕಾರ ಸಮಾಜದಿಂದ ಸಿಗತ್ತೆ ಅಂತ ಪುರಾವೆಗಳು ಸಿಗ್ತಾ ಇದ್ರೆ ಕಲಿಯುವವರು ಇನ್ನಷ್ಟು ಶ್ರದ್ಧೆಯಿಂದ ಕಲಿತಾರೆ. ಅದಕ್ಕೆ ನೈವೇದ್ಯವನ್ನು ತಾನೇ ಒಂದು ರೂಪದಿಂದ ತಿಂದುಬಿಟ್ಟು ಕೃಷ್ಣ ಪರಮಾತ್ಮ ಏನು ಹೇಳ್ತಾ ಇರ್ತಕ್ಕಂಥವನಾಗಿದ್ದಾನೆ ಅಂದರೆ, ನೋಡಿ ದೇವರು ತಿಂದಿದ್ದಾನೆ ಅಂತ ಹೇಳಿ ಅದನ್ನು ಮನವರಿಕೆ ಮಾಡಿಸ್ತಾ ಇದ್ದಾನೆ. ಗೋಪಾಲಕರು ಸಂಸ್ಕಾರವುಳ್ಳವರು, ಅದನ್ನು ನಂಬಿದ್ರು. ಕೆಲವು ಸತಿ ಒಳ್ಳೆಯ ವಿಷಯವನ್ನು ನಂಬುವವರು ಇರೋದಿಲ್ಲ. ವಂಚಕರ ಮಾತನ್ನು ಸುಲಭವಾಗಿ ನಂಬಿ ಇಡೀ ಜೀವನವನ್ನೇ ಅದಕ್ಕಾಗಿ ಪಣ ಇಡುವವರು ಇರ್ತಾರೆ. ಗೋಪಾಲಕರು ಆ ಥರ ಅಲ್ಲ. ಗೋಪಾಲಕರು ಡಿಗ್ರಿ ತಗೊಂಡವರಲ್ಲ, ಆದರೆ ವಿವೇಕ ಪಡೆದುಕೊಂಡಿರ್ತಕ್ಕಂಥವರಾಗಿದ್ದಾರೆ. ಅವರು ರಾಶಿ ರಾಶಿ ಟೆಕ್ಸ್ಟ್ ಬುಕ್ಗಳನ್ನು ಓದಿಲ್ಲ, ಆದರೆ ಹೃದಯದ ಅಂತರಂಗವನ್ನು ಸುಲಭವಾಗಿ ಓದಬಲ್ಲ ಪ್ರಾಮಾಣಿಕವಾದ ಬದುಕನ್ನು ನಡೆಸಿದ್ದಾರೆ. ಅದರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಅಂದಾಗ ಪ್ರದಕ್ಷಿಣೆ ಬಂದಿದ್ದಾರೆ. ಪ್ರದಕ್ಷಿಣೆ ಬಂದೆಲ್ಲ ಆದಮೇಲೆ ಅವರವರು ಅವರವರ ಮನೆಗಳಿಗೆ ಹೋಗಿದ್ದಾರೆ. ಇಂದ್ರದೇವರು ಯಾಗ ಆದ ಮೇಲೆ ನನಗೆ ಪೂರ್ಣಾಹುತಿ ಬರುತ್ತೆ ಪೂರ್ಣಾಹುತಿ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಪೂರ್ಣಾಹುತಿ ಬರಲಿಲ್ಲ. ವೇಷ ಮರೆಸಿಕೊಂಡು ಬಂದು ಕೇಳಿದ್ದಾರೆ, ಇಂದ್ರದೇವರಿಗೆ ಯಾಗ ಅಂತ ಇತ್ತಲ್ಲ, ಯಾಕೆ ಪೂರ್ಣಾಹುತಿ ಆದ ಮುನ್ಸೂಚನೆಗಳಿಲ್ವಲ್ಲ ಅನ್ನುವಾಗ ಗೋಪಾಲಕರಿಗೆ ಇಂದ್ರ ಅಂತ ಗೊತ್ತಿಲ್ಲ, ವೇಷ ಮರೆಸ್ಕೊಂಡು ಬಂದಿರೋದು ಇಂದ್ರ ಗೊತ್ತಿಲ್ಲ. ಹೇಳ್ತಾರೆ ಇದ್ದಾರೆ, ಇಲ್ಲ ಅದು ಇಂದ್ರನಿಗೆ ಅಂದ್ಕೊಂಡ್ವು, ಆಮೇಲೆ ಬೇಡ ಬೆಟ್ಟಕ್ಕೆ ಪೂಜೆ ಮಾಡೋಣ ಅದೇ ಈಸಿ ಅಂದ್ಬಿಟ್ಟು ಬೆಟ್ಟಕ್ಕೆ ಪೂಜೆ ಮಾಡಿದ್ವು, ಅದು ಶ್ರದ್ಧೆಯಿಂದ ಸ ನಡೆಯಿತು, ನಮ್ಮ ಮನಸ್ಸಿಗೆ ಸಂತೋಷ ಆಗಿದೆ ಅಂತ ಗೋಪಾಲಕರು ಹೇಳ್ತಾರೆ. ಇಂದ್ರಂಗೆ ಆಶ್ಚರ್ಯ, ಯಾರದು ಬೆಟ್ಟಕ್ಕೆ ಪೂಜೆ ಮಾಡಿ ಅಂತ ಹೇಳಿದ್ದನ್ನುವಾಗ ಕೃಷ್ಣ. ಕೃಷ್ಣ ಅಂದರೆ ಯಾರು? ನಂದಗೋಪನ ಮಗ, ಏಳು ವರ್ಷದವನು ಅಂದಾಗ ಇಂದ್ರನಿಗೆ ಕೃಷ್ಣ ಅಂದರೆ ಅವನು ಏಳು ವರ್ಷ, ನಂದಗೋಪನ ಮಗ, ಇಷ್ಟೇ ಮಾಹಿತಿ ಕಲೆಕ್ಟ್ ಮಾಡಿದ್ದಾನೆ. ಅವನು ಲಕ್ಷ್ಮೀಪತಿಯಾದವನು, ಅನೇಕ ದೈತ್ಯರನ್ನ ಸಂಹಾರ ಮಾಡಿದವನು, ಭೂಲೋಕದ ಉದ್ಧಾರಕ್ಕಾಗಿ ಬಂದಿರುವವನು, ಗೋವುಗಳ ರಕ್ಷಣೆಗಾಗಿ, ಗೋಪಾಲಕರ ರಕ್ಷಣೆಗಾಗಿ, ವೈದಿಕ ಧರ್ಮದ ರಕ್ಷಣೆಗಾಗಿ ಟೊಂಕ ಕತ್ತಿ ನಿಂತಿರುವವನು. ಈ ಮಾಹಿತಿ ಕಲೆಕ್ಟ್ ಮಾಡಿಲ್ಲ.
ಇಂದ್ರ ದೇವತೆ, ದೇವತೆ ಅಂದಮೇಲೆ ಸ್ವಲ್ಪ ಯೋಚನೆ ಮಾಡಿದ್ರೆ ಇದು ಗೊತ್ತಾಗ್ಬಿಡುತ್ತೆ. ಅವನು ಕಂಪ್ಯೂಟರ್ ಸೈಂಟಿಸ್ಟ್ ಆದವನಿಗೆ ಚೂರು ಪ್ರಯತ್ನ ಪಟ್ಟರು ಎಲ್ಲ ಮಾಹಿತಿಗಳು ಗೂಗಲಲ್ಲಿ ಸಿಕ್ಬಿಡುತ್ತೆ. ಆದರೆ ಒಂಚೂರು ಪ್ರಯತ್ನ ಪಡಬೇಕು ಅಲ್ವಾ? ಪ್ರಯತ್ನ ಪಟ್ಟರೆ ಎಲ್ಲ ಮಾಹಿತಿಗಳು ಫಿಂಗರ್ ಟಿಪ್ಪಲ್ಲೇ ಸಿಗತ್ತೆ. ಇಂದ್ರನಿಗೆ ಧ್ಯಾನ ಮಾಡಿದ್ರೆ ಎಲ್ಲ ಗೊತ್ತಾಗ್ತಿತ್ತು. ಇವನು ಕೃಷ್ಣ ಪರಮಾತ್ಮ, ಇವನು ಅವತಾರ ಮಾಡುವಂತ ಕರೆದಿರೋದು ನಾವೇ, ಇವನೇ ದುಷ್ಟ ಸಂಹಾರಕ್ಕಾಗಿ ಬಂದಿರೋನು, ನಮ್ಮ ಪ್ರಾರ್ಥನೆಯಿಂದಲೇ ಬಂದಿರೋನು ಅಂತ ಗೊತ್ತಾಗ್ತಿತ್ತು. ಆದರೆ ಯಾವಾಗ ಗೊತ್ತಾಗಲ್ಲ ಅಂದರೆ ಮನುಷ್ಯನಿಗೆ ಯಾವಾಗ ಅಹಂಕಾರ ಬರುತ್ತೋ ಅವಾಗ ಗೊತ್ತಾಗಲ್ಲ. ರ್ಯಾಂಕ್ ಸ್ಟೂಡೆಂಟೇ ಹೌದು, ಯಾವಾಗ ಅಹಂಕಾರ ಬಂದ್ಬಿಡುತ್ತೋ ಆಗ ಎಲ್ಲ ಕ್ವಶನ್ನು ಸರಿಯಾಗಿ ಆನ್ಸರ್ ಮಾಡಲ್ಲ. ಆಗೇನಾಗುತ್ತೆ, ಅವನ ಎವ್ಯಾಲ್ಯೂಯೇಷನ್ ಕಮ್ಮಿ ಆಗುತ್ತೆ. ಇಂದ್ರ ದೊಡ್ಡ ದೇವತೆನೇ, ಅಹಂಕಾರಕ್ಕೊಳಗಾದ್ರಿಂದ ಯೋಚನೆ ಮಾಡಕ್ಕೆ ಹೋಗಿಲ್ಲ. ಇವನು ಏಳು ವರ್ಷದವನು, ನಂದಗೋಪನ ಮಗ, ಇವನು ನನ್ನ ವಿರುದ್ಧ ನಿಲ್ಲೋಣ ಅಂದ್ರೇನು, ಅವನ ಮಾತು ಕೇಳ್ಕೊಂಡು ಊರವರೆಲ್ಲ ನನ್ನ ಯಾಗ ನಿಲ್ಸೋಣ ಅಂದ್ರೇನು, ನಾನು ಇವ್ರಿಗೆ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿ ಘೋರವಾಗಿ ಮಳೆ ಸುರಿಸ್ತಾ ಇರ್ತಕ್ಕಂಥವನಾಗಿದ್ದಾನೆ. ಅಷ್ಟು ಘೋರವಾಗಿ ಮಳೆ ಸುರಿಸ್ತಾ ಇರುವಾಗ ಊರಿಗೆ ಊರೇ ಕೊಚ್ಕೊಂಡು ಹೋಗುವ ಪ್ರಸಂಗ ಬಂದಿದೆಯಂತೆ. ಆಗ ಗೋಪಾಲಕರು ಕೃಷ್ಣ ಪರಮಾತ್ಮನನ್ನ ಕೇಳ್ತಾ ಇದ್ದಾರೆ, ಕೃಷ್ಣ ಮಳೆ ಬರ್ತಾ ಇದೆ, ನೀನು ರಕ್ಷಿಸು ಅಂತ ಕೇಳ್ತಾ ಇದ್ದಾರಂತೆ. ಮಧ್ಯದಲ್ಲಿ ಒಂದು ಮಾತು ಸೇರಿಸ್ಬೇಕಾಗಿತ್ತು, ಕೃಷ್ಣ ನಿನ್ನ ಮಾತು ಕೇಳಿದ್ರಿಂದ ನಮಗೆ ಕಷ್ಟ ಆಯಿತು, ಆದ್ರಿಂದ ಇಂದ್ರದೇವರು ಕೋಪಗೊಂಡಿರ್ತಕ್ಕಂಥವರಾಗಿದ್ದಾರೆ. ಹ್ಮ್ ಎಲ್ಲೋ ಒಂದು ಕಡೆ ಆನ್ಲೈನ್ ಪ್ರವಚನ ನಡೀತಾ ಇದೆ ಸರ್, ಏನ್ ತೊಂದರೆ ಇಲ್ಲ ಸರ್. ಹ್ಮ್ ಹ್ಮ್ ಕೃಷ್ಣ ಕೃಷ್ಣ. ಶಶಿಕಲ್ಪ ಅವರೇ, ನಾವು ಪ್ರವಚನ ಮಾಡ್ತಾ ಇರುವಾಗ ಉಡುಪಿ ಕ್ಷೇತ್ರದಲ್ಲಿ ಬನ್ನಂಜೆ ರಾಘವೇಂದ್ರ ತೀರ್ಥರು ಬಂದು ಇಲ್ಲಿ ಪಕ್ಕದಲ್ಲಿ ಕೂತಿರ್ತಕ್ಕಂಥವರಾಗಿದ್ದಾರೆ. ನಾನು ಕೇಳ್ತೇನೆ ಕೃಷ್ಣನ ಕಥೆಯನ್ನ ಅಂತ ಹೇಳಿ ಈ ದಿವ್ಯ ಸನ್ನಿಧಾನದಲ್ಲಿ ಅವರು ಬಂದು ಕೂತಿದ್ದಾರೆ. ಅಂದ್ರೆ ನೀವೇನು ಪ್ರವಚನ ಕೇಳಕ್ಕೆ ಸಂಕಲ್ಪ ಮಾಡಿದ್ದೀರಾ, ಅದು ಏನಂದ್ರೆ ಭಗವಂತನಿಗೆ ಸೇರ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸೂಚನೆ ಮತ್ತೊಂದು ಬೇಕಾಗಿಲ್ಲ. ಅವರು ಆಶೀರ್ವಾದ ಮಾಡ್ತಾ ಕೇಳಕ್ಕೆ ಬಂದಿಲ್ಲಿ ಪಕ್ಕದಲ್ಲೇ ಕೂತಿದ್ದಾರೆ. ಅಂದ್ರೆ ನೋಡಿ, ನಿಮ್ಮ ಜ್ಞಾನಯಜ್ಞ ಶ್ರದ್ಧೆಯಿಂದ ನಡೀತಾ ಇದ್ರೆ ದೇವತೆಗಳು ಶುಕಾಚಾರನ್ನ ಕರೆಸಿದ ಹಾಗೆ ನಮ್ಮ ಬನ್ನಂಜೆ ರಾಘವೇಂದ್ರ ತೀರ್ಥರನ್ನ ಇಲ್ಲಿ ಕರೆಸಿರ್ತಕ್ಕಂಥವನಾಗಿದ್ದಾನೆ. ಅವರು ಚಾತುರ್ಮಾಸಕ್ಕೆ ಇಲ್ಲಿ ಕುಳಿತುಕೊಳ್ತಾ ಇರ್ತಕ್ಕಂಥವರಾಗ್ತಾರೆ ದಶಮಿ ಎಂದು. ಪೂರ್ವ ಪೀಠಿಕೆಯಾಗಿ ಆ ಕೃಷ್ಣನ ಒಂದು ದಿವ್ಯ ಸನ್ನಿಧಾನದಲ್ಲಿ ಇಲ್ಲಿ ಇರ್ತಕ್ಕಂಥವರಾಗಿದ್ದಾರೆ. ಸರಿ, ಆ ಚೆನ್ನಾಗಿ ಇಂದ್ರ ಮಳೆ ಸುರಿಸ್ತಾ ಇದ್ದಾನೆ. ಯಾಕೆ ಅಂದರೆ ಅಹಂಕಾರ ಬಂದ್ಬಿಟ್ರೆ ನಮಗೆ ದೇವ್ರ ಬಗ್ಗೆ ಯೋಚನೆ ಮಾಡಕ್ ಮನ್ಸು ಬರಲ್ಲ. ನಾನು ಅಂತ ಬಂದಾಗ ದೇವರು ಅನ್ನೋದು ಮರೆಯಾಗ್ಬಿಡುತ್ತೆ. ಅದರಿಂದ ಅವನು ಯೋಚನೆ ಮಾಡಿಲ್ಲ. ಏಳು ವರ್ಷದ ಹುಡುಗ ನನ್ನ ವಿರೋಧ ಹಾಕೊಂಡಿದ್ದಾನ, ಊರವ್ರಿಗೆಲ್ಲ ಬುದ್ಧಿ ಕಲಿಸ್ತೀನಿ ಅಂತ ಜೋರಾಗಿ ಮಳೆ ಸುರಿಸ್ತಾ ಇದ್ದಾನೆ. ಆಗ ಗೋಪಾಲಕರು ಕೃಷ್ಣ ಮಳೆ ಬರ್ತಾ ಇದೆ ರಕ್ಷಿಸು ಅಂದ್ರು. ಒಂದು ಮಾತು ಹೇಳಬೇಕಾಗಿತ್ತು, ನಿನ್ನ ಮಾತು ಕೇಳಿದ್ರಿಂದ ನಮಗೆ ಕಷ್ಟ ಆಯಿತು, ಮಳೆ ಬರ್ತಾ ಇದೆ ಅನ್ಬೇಕಾಗಿತ್ತು, ಅನ್ಲಿಲ್ಲ.
ಯಾವತ್ತೂ ಅಷ್ಟೇ ಧರ್ಮ ಮಾರ್ಗದಲ್ಲಿ ನಡೆದಾಗ, ಅಯ್ಯೋ ಧರ್ಮ ಮಾರ್ಗದಲ್ಲಿ ನಡೆದ್ವು ಆದ್ರಿಂದ ಕಷ್ಟ ಆಯಿತು, ಏಕಾದಶಿ ಉಪವಾಸ ಮಾಡಿದ್ವು ಆದ್ರಿಂದ ತಲೆ ತಿರುಗ್ತು, ಈ ಮಾತು ಹೇಳಬಾರ್ದು. ಏಕಾದಶಿ ಉಪವಾಸ ಮಾಡಿದ್ವು, ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಮಾಡ್ತಾ ಇದೀವಿ ಇಷ್ಟೇ. ಹೀಗೆ ಏನಾಯಿತು, ಗೋಪಾಲಕರು ಮಳೆ ಬರ್ತಾ ಇದೆ ಕೃಷ್ಣ ರಕ್ಷಿಸು ಅಷ್ಟೇ ಹೇಳಿದ್ರು. ಕೃಷ್ಣ ಹೇಳ್ದ, ನನ್ನ ಪ್ರಕಾರ ನಡ್ಕೊಂಡಿದ್ದೀರಾ, ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ ಅಂತ. ಆಸ್ಪತ್ರೆಯಲ್ಲಿ ಯಾರನ್ನಾದರೂ ಅಡ್ಮಿಟ್ ಮಾಡ್ಕೊಂಡ್ಬಿಟ್ರೆ, ಡಾಕ್ಟ್ರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ, ಕಾಂಪ್ಲಿಕೇಶನ್ಸ್ ಆದಾಗ ನೋಡ್ಕೊಳ್ಳೋದು ಡಾಕ್ಟ್ರ್ ಜವಾಬ್ದಾರಿ. ಏನೇ ಆಚೆ ಈಚೆ ಕಾಂಪ್ಲಿಕೇಶನ್ ಆಗಲಿ ಡಾಕ್ಟ್ರು ನೋಡ್ಕೊಳ್ತಾರೆ, ಅವನು ಆಸ್ಪತ್ರೆಗೆ ಅಡ್ಮಿಟ್ ಆಗಿರ್ಬೇಕು. ನೀವು ಕೃಷ್ಣನ ಭಕ್ತ ಅಂತ ಅಡ್ಮಿಟ್ ಆಗ್ಬಿಡಿ, ನಾನು ಕೃಷ್ಣನ ಭಕ್ತ ಅಂತ, ನಿಮ್ಗೆ ಏನು ಏರುಪೇರಾದ್ರೂ ದೇವ್ರು ನೋಡ್ಕೋತಾನೆ. ಆದ್ರಿಂದ ಏನಾಯಿತು, ಆ ಗೋಪಾಲಕರು ಹೇಳಿದ್ರು ಕೃಷ್ಣ ಗೋವರ್ಗಿರಿನ ಎತ್ತಿ ಹಿಡಿದ. ಇದು ಭಾಗವತದಲ್ಲಿ ಬರುತ್ತೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಇದರ ಮುಂದುವರಿಕೆ ಇದೆ. ಕೃಷ್ಣ ಗೋರಗಿರಿ ಪರ್ವತ ಎತ್ತಿ ಹಿಡಿದ್ನಲ್ಲ, ಆಗ ಇಂದ್ರನಿಗಿನ್ನೂ ಅಹಂಕಾರ ಇಳಿದಿಲ್ವಂತೆ. ಗೋರಿ ಪರ್ವತ ಎತ್ತಿ ಹಿಡಿತಾನಾ, ಅವನೊಂದು ಮಾಡಿದ್ರೆ ನಾವೊಂದು ಮಾಡ್ತೀನಿ, ನನಗೆ ಏನು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದಾನ, ನನ್ನ ಹತ್ರ ವಜ್ರಾಯುಧ ಇದೆ, ವಜ್ರಾಯುಧದಿಂದ ಅನೇಕ ಪರ್ವತಗಳನ್ನು ಕತ್ತರಿಸಿದ್ದೀನಿ, ಎಷ್ಟೆಷ್ಟೋ ಸಂದರ್ಭಗಳಲ್ಲಿ ಪರ್ವತಗಳ ರೆಕ್ಕೆಯನ್ನ ನಾನು ವಜ್ರಾಯುಧದಿಂದ ಕತ್ತರಿಸಿದ್ದೀನಿ, ಅಂತಂಥ ಆಯುಧ ಇರುವಾಗ ನಾ ಸುಮ್ಮನೆ ಬಿಟ್ಬಿಡ್ತೀನ ಅಂತ ವಜ್ರಾಯುಧ ತೆಗೆದುಕೊಂಡು ಆ ಗೋವರ್ಧನಗಿರಿ ಪರ್ವತವನ್ನು ಕತ್ತರಿಸಕ್ಕೆ ಹೋಗಿದ್ದಾನೆ. ಏನ್ ಮಾಡಬೇಕು ಕೃಷ್ಣ ಪರಮಾತ್ಮ ಇವಾಗ? ಏನಾದರೂ ವಜ್ರಾಯುಧವನ್ನ ಹಿಡ್ಕು ಅವನು ಪ್ರಯೋಗ ಮಾಡಿಬಿಟ್ರೆ ಅದು ಗೋವರ್ಗಿರಿ ಬೆಟ್ಟವನ್ನ ಕತ್ತರಿಸದೇ ಇದ್ರೆ ವಜ್ರಾಯುಧಕ್ಕೆ ಅವಮಾನ. ವಜ್ರಾಯುಧ ದಧೀಚಿ ಋಷಿಗಳ ಬೆನ್ನ ಮೂಳೆಯಿಂದ ಆಗಿದೆ, ಅಮೋಘ, ಅದು ವೇಸ್ಟ್ ಆಯಿತು ಅಂತಾದ್ರೆ ಬ್ರಾಹ್ಮಣರಿಗೆ ಅವಮಾನ ಆದಾಗತ್ತೆ, ಮಾಡಬಾರ್ದು. ಸರಿ ಕತ್ತರಿಸ್ಲಿ ಬಿಡು ಅಂದ್ಬಿಟ್ರೆ, ಕತ್ತರಿಸ್ಬಿಟ್ರೆ ಕೃಷ್ಣಂಗೆ ಅವಮಾನ ಆಗುತ್ತೆ, ಕೃಷ್ಣಂಗೂ ಅವಮಾನ ಆಗ್ಬಾರ್ದು, ಗೋವರ್ಗಿರಿ ಪರ್ವತಕ್ಕೂ ತೊಂದರೆ ಆಗ್ಬಾರ್ದು. ಅಕಸ್ಮಾತ್ ಗೋರಿ ಪರ್ವತವನ್ನೇನಾದ್ರೂ ವಜ್ರಾಯುಧ ಕತ್ತರಿಸ್ಬಿಟ್ರೆ ಜನ ಏನ್ ತಿಳ್ಕೊಳ್ತಾರೆ, ಗೋರಿ ಪರ್ವತ ಅಂದ್ರೆ ಯಾವುದು? ಕೃಷ್ಣ ಎತ್ತಿಡಿದಿರೋ ಪರ್ವತ, ಅದನ್ನ ವಜ್ರಾಯುಧ ಕತ್ತರಿಸಿದೆ ಅಂತ ಅಂದ್ಬಿಟ್ರೆ ಹಾಗಾದ್ರೆ ದೇವರು ಎತ್ತಿಡಿದವನಿಗೂ ಆಪತ್ತು ಬರುತ್ತೆ ಅಂತ ಆಗ್ಬಿಡುತ್ತೆ. ಅದಕ್ಕೆ ಕೃಷ್ಣ ಒಂದು ದೊಡ್ಡ ಮ್ಯಾಜಿಕ್ ಮಾಡ್ತಾನೆ. ಏನ್ ಮಾಡ್ತಾನೆ? ಇಂದ್ರನಿಗೆ ಸ್ಟ್ರೋಕ್ ಆಗೋ ಹಾಗೆ ಮಾಡ್ಬಿಡ್ತಾನೆ. ಯಾವಾಗ ಇಂದ್ರನಿಗೆ ಸ್ಟ್ರೋಕ್ ಆಯ್ತೋ ಅವನು ಕೈ ಎತ್ತಿ ವಜ್ರಾಯುಧ ಹಿಡ್ಕೊಂಡಿದ್ದಾನೆ, ಅಲುಗಾಡ್ಸಕ್ಕಾಗ್ತಾ ಇಲ್ಲ, ವಜ್ರಾಯುಧ ಪ್ರಯೋಗ ಆಗ್ಲಿಲ್ಲ. ಆಮೇಲೆ ದೇವತೆಗಳು ಅವನ ಸಹಾಯಕ್ಕೆ ಬರಕ್ಕೆ ಅಂತ ಮುನ್ನುಗ್ತಾ ಇದ್ದಾರೆ, ಅವರೆಲ್ಲರೂ ಸ್ಟ್ರೋಕ್ ಹೊಡೆದಾಗ ಇದ್ಬಿಟ್ಟಿದ್ದಾರೆ.
ಆಗ ಇಂದ್ರನಿಗೆ ಗೊತ್ತಾಯಿತು, ಇವನು ಏಳು ವರ್ಷದ ಹುಡುಗ ಅಲ್ಲ, ಇವನು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನ್ನೋದು ಗೊತ್ತಾಯಿತು. ಅದಕ್ಕೆ ನಾನು ಹೇಳ್ತೇನೆ, ದೇವರು ನಮ್ಮನ್ನ ನಿಸ್ಸಹಾಯಕನನ್ನಾಗಿ ಮಾಡಿದಷ್ಟು ನಾವು ದೇವರು ಭಕ್ತರಾಗ್ತೀವಿ. ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿದೆ ಅಂತ ತಿಳ್ಕೊಂಡಷ್ಟು ದುರಹಂಕಾರಿಗಳಾಗ್ತೀವಿ. ಹೆಜ್ಜೆ ಹೆಜ್ಜೆಗೆ ಸೋಲು ಕೊಟ್ಟರೆ ಅದು ದೇವರು ಕೊಡ್ತಾ ಇರುವ ಅನುಗ್ರಹ. ವಿಪದ ಸಂತು ನ ಶಶ್ವತ್ ತತ್ರ ತತ್ರ ಜಗದ್ಗುರು ಅಂತ. ಆಮೇಲೆ ಇಂದ್ರ ಕೃಷ್ಣ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಿ, ತನ್ನದು ತಪ್ಪಾಯಿತು ಸ್ವಾಮಿ, ಕ್ಷಮಿಸಬೇಕು, ನಾನು ವಜ್ರಾಯುಧವನ್ನು ಪ್ರಯೋಗ ಮಾಡಿ ತಪ್ಪು ಮಾಡ್ತಾ ಇದ್ದೆ ಎನ್ನುವ ಕೃಷ್ಣ ಕ್ಷಮಿಸಿ ಬಿಡ್ತಾನಂತೆ. ಸಾಮಾನ್ಯವಾಗಿ ದೊಡ್ಡೋರು ವಿರೋಧ ಹಾಕ್ಕೊಂಡ್ರೆ ಅವ್ರು ಕ್ಷಮಿಸಲ್ಲ. ಒಂದು ಐದಾರು ವರ್ಷ ಸತಾಯಿಸ್ಬಿಟ್ಟು ಅವಮಾನ ಮಾಡಿ ಕಣ್ಣಲ್ಲಿ ನೀರು ಬರೆಸ್ಬಿಟ್ಟು ಆಮೇಲೆ ಕ್ಷಮಿಸ್ತೀನಿ ಅಂತ ಅರ್ಧಂಬರ್ಧ ಕ್ಷಮಿಸ್ತಾರೆ. ಆದರೆ ನಮ್ಮ ಕೃಷ್ಣ ಪರಮಾತ್ಮ ಮಾತ್ರ ನಾವು ಸಜ್ಜೀವಿಗಳಾಗ್ಬಿಟ್ರೆ, ಅಸುರಾವೇಶದಿಂದ ತಪ್ಪು ಮಾಡಿದರೆ ತತ್ಕ್ಷಣ ಕ್ಷಮಿಸ್ಬಿಡ್ತಾನೆ. ಇದು ಕೃಷ್ಣನ ಕಾರುಣ್ಯಕ್ಕೆ ಸೂಚಕ. ಆಮೇಲೆ ಇಂದ್ರದೇವರು ಕೃಷ್ಣನನ್ನ ಗೋವಿಂದ ಅಂತ ಕರೀತಾರೆ. ಆಗ ಆ ಗೋವಿಂದನ ಅನುಗ್ರಹ ಆಗ್ತಾ ಇರುತ್ತೆ. ಈಗ ಒಂದೇ ಒಂದು ಎರಡು ನಿಮಿಷ ನಮ್ಮ ಬನ್ನಂಜೆ ರಾಘವೇಂದ್ರ ತೀರ್ಥರು ಭಾಗವತದ ಬಗ್ಗೆ ಎರಡು ಮಾತು ಹೇಳ್ತಕ್ಕಂಥವ್ರಾಗ್ತಾರೆ. ನೀವೆಲ್ಲರೂ ಕೇಳಬೇಕು, ಹೇಳ್ಬೇಕು.
ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾ ಯೋಗಿಣೆ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ವೆಂಕಟೇಶಾಚಾರ್ಯರು ಉಡುಪಿಯಲ್ಲಿ ಈಗಾಗಲೇ ಬ್ರಹ್ಮ ಪುರಾಣ ಮಂಗಳ ಕೃಷ್ಣನ ಸನ್ನಿಧಿಯಲ್ಲಿ ಆಗಿದೆ. ನಾವು ಅದನ್ನು ಕೇಳಿಕೊಂಡು ಇಲ್ಲಿ ಬಂದು ಕೂತಿದ್ದೇವೆ. ಇಲ್ಲಿ ಪ್ರವಚನ ಶುರು ಮಾಡುವಾಗ ಇವರ ಧ್ವನಿ ಕೇಳಿಸಿತು. ನಾವು ಈ ಯಾರೋ ರೆಕಾರ್ಡ್ ಹಾಕಿದ್ದಾರೆ ತಿಳ್ಕೊಂಡು ಅಲ್ಲೇ ಕೂತಿದ್ದೆ. ನಮ್ಮದು ಶುರು ಮಾಡಿಬಿಟ್ಟು ಪ್ರವಚನ. ಆಮೇಲೆ ಧ್ವನಿ ಕೇಳ್ತಾ ಇದ್ದೆ, ತಕ್ಷಣ ಅದನ್ನು ಆಫ್ ಮಾಡಿಬಿಟ್ಟು ಇಲ್ಲಿ ಬಂದು ಕೂತಿದ್ದೇನೆ. ಭಾಳ ಸಂತೋಷ ಆಯಿತು. ಅನಂತಂ ವಿಷ್ಣು ಸನ್ನಿಧು, ಭಗವಂತನ ಸನ್ನಿಧಿಯಲ್ಲಿ, ಅದು ಗುರುಗಳ ಸನ್ನಿಧಿಯಲ್ಲಿ ಮಾಡುವ ಚಿಕ್ಕ ಕೆಲಸ ಕೂಡ ಅನಂತ ಫಲವನ್ನು ಉಂಟು ಮಾಡುತ್ತೆ. ಈಗ ಐದು ಬೆರಳಿದೆ ನಮ್ಮಲ್ಲಿ, ಐದು ಬೆರಳು. ಅವಿದ್ಯಾ ಚಿಕ್ಕ ಬೆರಳು, ಕಾಮ ಉಂಗುರ ಬೆರಳು, ಕರ್ಮ ತೋರು ಬೆರಳು. ಅವಿದ್ಯಾ, ಕಾಮ, ಕರ್ಮ ಇವುಗಳಿಂದ ಕೂಡಿಕೊಂಡು ಜೀವ ಇಲ್ಲಿದ್ದಾನೆ. ಈ ಬೆರಳು ಜೀವ, ಆ ಹೆಬ್ಬೆರಳು ದೂರ ಇದೆ. ಅವಿದ್ಯಾ, ಕಾಮ, ಕರ್ಮದ ಜೊತೆಯಲ್ಲಿ ಜೀವ ಇರುವಾಗ ಈ ದೇವರು ದೂರ ಇರ್ತಾನೆ. ಗೊತ್ತಾಯ್ತಲ್ಲ?
ಈಗ ಆ ಜೀವ ಅವಿದ್ಯಾ ಕಾಮ ಕರ್ಮದಿಂದ ಬಿಡಿಸ್ಕೋಬೇಕಾದ್ರೆ ಅದಿರೋ ತನಕ ನಮಗೆ ಏಳಿಗೆ ಇಲ್ಲ. ಈ ಬಾಗಿ ಭಗವಂತರ ಹತ್ರನೇ ಬಾಗಬೇಕು. ಈ ದೇವರ ಹತ್ರ ಬಾಗ ಬಾಗ ಬಾಗುವಾಗ ಈ ಅವಿದ್ಯಾ ಕಾಮ ಕರ್ಮ ಇದೆಯಲ್ಲ, ಅದು ಜ್ಞಾನ ಭಕ್ತಿ ವೈರಾಗ್ಯ ಆಗುತ್ತೆ. ಜ್ಞಾನ ಭಕ್ತಿ ವೈರಾಗ್ಯ ಆದಾಗ ದೇವರು ಹೇಳ್ತಾರೆ, ಇನ್ನು ಹೋಗು, ಸಂಸಾರಕ್ಕೆ ಹೋಗು, ನಿಮಗೇನು ತೊಂದರೆ ಇಲ್ಲ ಅಂತ ಬಂದು ಸೇರ್ಕೊಳ್ತಾನೆ. ಈಗ ಜ್ಞಾನ ಭಕ್ತಿ ವೈರಾಗ್ಯ ಜೊತೆಯಲ್ಲಿ ಜೀವ ಇದ್ದಾರೆ ಅಂತಾಯಿತು. ಆವಾಗ ದೇವರು ದೂರ ಇರೋದಿಲ್ಲ, ಹಾಗೆ ಬಂದು ಅವನಿಗೆ ಆಸರೆಯಾಗಿರ್ತಾರೆ. ಈಗ ಅಭಯ ಮುದ್ರೆ ಇದು. ಹೀಗೆ ಈ ಭಾಗವತವನ್ನು ಯಾರು ಕೇಳ್ತಾರೋ ಅವರಿಗೆ ಅವಿದ್ಯೆ ವಿದ್ಯೆಯಾಗುತ್ತೆ, ಕಾಮ ಭಕ್ತಿಯಾಗುತ್ತೆ, ಕರ್ಮ ಅದು ವೈರಾಗ್ಯವಾಗುತ್ತೆ. ವಿರಕ್ತಿ ಈ ಜ್ಞಾನ ಭಕ್ತಿ ವೈರಾಗ್ಯ ಆಗುತ್ತೆ. ಅದು ಮೊದಲು ಪ ಪರೀಕ್ಷಿತ ರಾಜರಿಗೆ ಅವಿದ್ಯೆ ಬಂತು. ಈ ಶಮೀಕ ಋಷಿಗಳಿಗೆ ಅಪಮಾನ ಮಾಡಬೇಕು ಎಂಬ ದುಷ್ಟ ಬುದ್ಧಿ ಬಂತು. ಹೀಗಾಗಿ ಹಾವಿನ ಹೆಣವನ್ನು ಅವನ ಕೊರಳಿಗೆ ಹಾಕಿಬಿಡ್ತಾರೆ. ಅವಿದ್ಯೆ ಅದು ಅವನಿಗೆ ಅವಿದ್ಯೆಯಿಂದ ದುಷ್ಟ ಕೋರಿಕೆ ಬಂತು. ದುಷ್ಟ ಕೋರಿಕೆಯಿಂದ ದುಷ್ಟ ಕರ್ಮ ಮಾಡಿದ, ಅಪಮಾನ ಮಾಡಿದ. ಹೀಗೆ ಅವಿದ್ಯೆ ಕಾಮಕರ್ಮದಿಂದ ಪರಿಸ್ಥಿತಿಗೆ ಭಾಳ ತೊಂದರೆ ಆಯಿತು. ಆಗ ದೇವರು ಏನು ಮಾಡ್ದ, ತಾನು ಗುರುಗಳ ಮುಖಾಂತರವಾಗಿ ಅಪ್ಯಚ್ಯುತೋ ಗುರುದ್ವಾರ ಪ್ರಸಾದ ಕರ್ತ ಕೃತ ಅಂತ ಆ ಗುರುಗಳು ಯಾರು ಶುಕ್ ಶುಕ ಶುಕಮುನಿಗಳ ಒಳಗೆ ಕೂತ್ಕೊಂಡು ಪ್ರೇರಣೆ ಮಾಡಿದ. ಪರೀಕ್ಷಿತ ರಾಜರಿಗೆ ಅಭಯವನ್ನು ಕೊಟ್ಟ, ಭಾಗವತವನ್ನು ಕೇಳಿಸಿದ. ಅದು ಪುನಃ ಅವಿದ್ಯಾ ಕಾಮ ಕರ್ಮ ಹೋಯಿತು, ಕೊಟ್ಟು ಪ್ರಾಯಶ್ಚಿತ್ತ ಆಯಿತು, ಪಶ್ಚಾತ್ತಾಪ ಆಯಿತು. ಹೀಗೆ ಅವನ ಅಭಯವನ್ನು ಕೊಟ್ಟು ಆ ಭಾಗವತವನ್ನು ಕೇಳಿಸಿ ಅದರ ಮೋಕ್ಷವನ್ನೇ ಕೊಟ್ಟಿದ್ದಾನೆ. ಹೀಗೆ ನಿಮ್ಮೆಲ್ಲರಿಗೂ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಶ್ರೀ ಕೃಷ್ಣ ಅರ್ಪಣ ಮಸ್ತು.
ಎಷ್ಟು ಸುಂದರವಾಗಿ ಗುರುಗಳು ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ಇದನ್ನೆಲ್ಲ ಕೇಳ್ತಾ ನಾವು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚಂ ಅಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಂ ಅಸ್ತು.
ಹ್ಮ್.